ಆತ್ಮೀಯರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ನಾವು 6ರಿಂದ 10ನೇ ತರಗತಿಯಲ್ಲಿ ಬರುವಂತಹ ಬುನಾದಿ ಸಾಮರ್ಥ್ಯಗಳಲ್ಲಿ ನಾನು ಮತ್ತೊಂದು ಸಾಮರ್ಥ್ಯವನ್ನು ತೆಗೆದುಕೊಂಡು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಆ ಸಾಮರ್ಥ್ಯ ದಶಮಾಂಶ ಸಂಖ್ಯೆಗಳ ಸಂಕಲನ ಮತ್ತು ವ್ಯವಕಲನ ಅನ್ನುವಂಥದ್ದು. ಇದು 7ನೇ ತರಗತಿಯಲ್ಲಿ ನಾವು ಸಾಮರ್ಥ್ಯವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು. ಅದೇ ರೀತಿ 6ನೇ ತರಗತಿಯಲ್ಲಿ ಕೂಡ ಈ ಸಾಮರ್ಥ್ಯವನ್ನು ಬರುತ್ತೆ ಅಂತ ಹೇಳುತ್ತಾ, ಈಗ ನಾವು ಈ ಒಂದು ದಶಮಾಂಶ ಸಂಖ್ಯೆಗಳ ಸಂಕಲನ ಮತ್ತು ವ್ಯವಕಲನಗಳನ್ನು ನೋಡೋಣ. ಈ ದಶಮಾಂಶ ಸಂಖ್ಯೆಗಳ ಸಂಕಲನ ಮತ್ತು ವ್ಯವಕಲನ ನೋಡೋದಕ್ಕಿಂತ ಮುಂಚಿತವಾಗಿ ನಾವೊಂದು ಸ್ಥಾನ ಬೆಲೆ ಕೋಷ್ಟಕವನ್ನು ನೋಡೋಣ. ಈ ಸ್ಥಾನ ಬೆಲೆ ಕೋಷ್ಟಕ ಅಂದ ತಕ್ಷಣ ನಮಗೆ ಬಿಡಿ 10, 100, 1000, 10,000, ಲಕ್ಷ ಈ ಕಡೆ ಬಿಂದುವಿನ ಈ ಕಡೆ ಇರ್ತಕ್ಕಂಥವೆಲ್ಲ ಬಿಡಿ 10, 100, 1000, 10,000 ಅಂದ್ರೆ ಇದು ಬಿಡಿ, ಇದು 10, ಇದು ಬಿಡಿ, ಇದು 10, ಇದು 100, ಇದು 1000 ಅಂತ ಈ ರೀತಿಯಾಗಿ ನಮಗೆ ಬರ್ತಾ ಹೋಗ್ತಾವ. ಇನ್ನು ಬಿಂದುವಿನ ನಂತರ ಈ ಕಡೆ ದಶಾಂಶ, ದಶಾಂಶ, ಶತಾಂಶ, ಸಹಸ್ರಾಂಶ ಅಂತ ಬರ್ತಾವ. ಅದನ್ನ ನಾವು ಹೇಗೆ ಬರೆಯುವುದು ಅಂದ್ರೆ 10ನೇ ಒಂದು ಭಾಗ ಅಂತ. ಅಂದ್ರೆ 10ರಲ್ಲಿ ಒಂದು ಭಾಗ, ಇದು 100ನೇ ಒಂದು ಭಾಗ, ಇದು 1000ನೇ ಒಂದು ಭಾಗ. ಮುಂದೆ ಬರಿಬೇಕಾಗಿತ್ತು ಅಂದ್ರೆ ಇದನ್ನ ಮತ್ತೆ 10,000ನೇ ಒಂದು ಭಾಗ ಅಂತಕ್ಕಂಥ 110 ಭಾಗಗಳನ್ನ ಮಾಡಿ ಅದರಲ್ಲಿ ಒಂದು ಭಾಗ ಅಂತಕ್ಕಂಥದ್ದು ಇದು ದಶಾಂಶ. ಶತ ಅಂಶ ಅಂದ್ರೆ 100ರಲ್ಲಿ ಒಂದು ಅಂತ, ಸಹಸ್ರಾಂಶ ಅಂದ್ರೆ 1000ರಲ್ಲಿ ಒಂದು. ಹೀಗೆ ಈ ಸ್ಥಾನ ಬೆಲೆ ಕೋಷ್ಟಕ ಈ ಬಿಂದುವಿನಿಂದ ಎಡಗಡೆ ಹೋದಂತೆ ಬಿಡಿ 10, 100 ಅಂದ್ರೆ ಬಿಂದುವಿನಿಂದ ಎಡಗಡೆ ಹೋದಂತೆ ಆ ಸ್ಥಾನ ಬೆಲೆ ಏನಾಗುತ್ತೆ, ಇಲ್ಲಿ ಬಿಡಿ ಹೋಗಿ 10, 100, 1000 ಅಂದ್ರೆ 10ರಷ್ಟು ಹೆಚ್ಚಾಗುತ್ತಾ ಹೋಗುತ್ತದೆ. ಬಿಂದುವಿನಿಂದ ಬಲಗಡೆ ಹೋದಂತೆ 10ರಷ್ಟು ಕಡಿಮೆ ಆಕೋತಾ ಹೋಗುತ್ತದೆ ಅಂತ. ಅಂದ್ರೆ ಇಲ್ಲಿ 10ರಿಂದ ಗುಣಿಸ್ಬೇಕು, ಇಲ್ಲಿ 10ರಿಂದ ಭಾಗಿಸ್ತಾ ಹೋಗ್ಬೇಕು ಅನ್ನಂಗ. ಹಾಗೆ ಈ ದಶಮಾಂಶ ಸಂಖ್ಯೆಗಳ ಒಂದು ಸಂಕಲನ ಮತ್ತು ವ್ಯವಕಲನ ಮಾಡಬೇಕಾದ್ರೆ ಮೊದಲು ಸ್ಥಾನ ಬೆಲೆಗಳ ಕೋಷ್ಟಕವನ್ನು ನಮಗೆ ಗೊತ್ತಿರಬೇಕು. ಯಾಕಂದ್ರೆ ನಾವು ಸಂಕಲನ ಮತ್ತು ವ್ಯವಕಲನ ಮಾಡಬೇಕಾದ್ರೆ ಬಿಂದುವಿನ ಕೆಳಗೆ ಬಿಂದುಗಳನ್ನು ಹಾಕುವುದರ ಮೂಲಕ ಬಿಡಿ ಸ್ಥಾನದ ಕೆಳಗೆ ಬಿಡಿ, ದಶಾಂಶ ಸ್ಥಾನದ ಕೆಳಗೆ ದಶಾಂಶ, ಶತಾಂಶ ಸ್ಥಾನದ ಕೆಳಗೆ ಶತಾಂಶಗಳನ್ನು ಬರೆದಾಗ ಮಾತ್ರ ಆ ದಶಮಾಂಶ ಸಂಖ್ಯೆಗಳ ಸಂಕಲನ ಮತ್ತು ವ್ಯವಕಲನ ಲೆಕ್ಕಗಳು ನಮಗೆ ಕರೆಕ್ಟ್ ಆಗುತ್ತವೆ ಅಂತ. ಈಗ ಮೊದಲನೇದಾಗಿ ಈ ಕೆಳಗಿನ ದಶಮಾಂಶ ಸಂಖ್ಯೆಗಳನ್ನ ಕೂಡಿಸೋಣ. ಇಲ್ಲಿ ಒಂದು ಸಂಖ್ಯೆಯನ್ನ ಕೊಟ್ಟಿದ್ದಾರೆ. ಈ ಕೊಟ್ಟಿರುವಂತಹ ಸಂಖ್ಯೆಯನ್ನು ನಾವು ಕರೆಕ್ಟ್ ಆಗಿ ಮೊದಲು ಬರ್ಕೊಳ್ತಕ್ಕಂಥ ಮಾಡ್ಬೇಕು. ಇಲ್ಲಿ ನಾನು ಬರಿತಾ ಇದ್ದೀನಿ. ಫಸ್ಟಿಗೆ ಒಂದು ನೋಡೋಣ, 23.520 ಅಂತಿದೆ. ಈಗ ನೆಕ್ಸ್ಟ್ ಸಂಖ್ಯೆ ಏನಿದೆ, 123.56 56 ಇಲ್ಲಿ ಪಾಯಿಂಟ್ ಕೆಳ ಪಾಯಿಂಟ್ ಬರಬೇಕು. ಮುಂದೆ ಇದು ದಶಾಂಶ ಸ್ಥಾನದಾಗ 5 ಇದೆ, ಶತಾಂಶ ಸ್ಥಾನದಾಗ 6 ಇದೆ, ಸಹಸ್ರಾಂಶ ಸ್ಥಾನದಾಗ ಅಲ್ಲಿ ಏನು ಇಲ್ಲ ಅಂದ್ರೆ 0 ಇರುತ್ತೆ. ಈ ಕಡೆ ಬಿಡಿ ಸ್ಥಾನದಲ್ಲಿ 3 ಇದೆ, 10ರ ಸ್ಥಾನದಲ್ಲಿ 2 ಇದೆ, 100ರ ಸ್ಥಾನದಲ್ಲಿ 1 ಇದೆ. ಅಂದ್ರೆ ಇದು 3, ಇದು 2, 100ರ ಸ್ಥಾನದಲ್ಲಿ 1 ಅಂದ್ರೆ ಈ ಕಡೆ 0ಯನ್ನು ಕೊಟ್ಕೊಳ್ಬೇಕು. ಅದೇ ರೀತಿ ದಶಾಂಶ ಸ್ಥಾನದಲ್ಲಿ ಬಿಂದು ಇದ್ದಲ್ಲಿ ಬಿಂದು, ಬಿಡಿ ಸ್ಥಾನದಲ್ಲಿ ಮಾತ್ರ 2 ಇದ್ದು ದಶಾಂಶ ಸ್ಥಾನದಲ್ಲಿ 3 ಇದೆ, ಮುಂದ್ಗಡೆ ಇಲ್ಲ ಅಂದ್ರೆ ಅವುಗಳನ್ನು ಸೊನ್ನೆಗಳನ್ನು ಹಾಕೊಂಡು ಈ ರೀತಿಯನ್ನ ಬರೆದಾಗ ನಾವು ಅವುಗಳನ್ನು ಕೂಡಿಸಿದರೆ ಕರೆಕ್ಟ್ ಆಗುತ್ತೆ. ಈಗ ಈ ದಶಮಾಂಶವನ್ನ ಅಥವಾ ಬಿಂದುವನ್ನ ಬಿಂದು ಕೆಳಗೆ ಕರೆಕ್ಟ್ ಆಗಿ ಬರ್ಕೊಳ್ಳುವ ಹಾಗೆ ಬರ್ಕೊಂಡು ಬಿಡಿ ಸ್ಥಾನದ ಕೆಳಗೆ ಬಿಡಿ, ಬಿಡಿ ಸ್ಥಾನದ ಕೆಳಗೆ ಬಿಡಿ, 10 ಸ್ಥಾನದ ಕೆಳಗೆ 10, 100ರ ಸ್ಥಾನದ ಕೆಳಗೆ 100. ಇದು ದಶಾಂಶ, ಇದು ಶತಾಂಶ, ಇದು ಸಹಸ್ರಾಂಶ. ಸ್ಥಾನ ಬೆಲೆಯಲ್ಲಿ ಸಹಸ್ರಾಂಶ ಮುಂದಿನ ಬೆಲೆಗಳಲ್ಲಿ ಇರದೇ ಇದ್ರೂ ಕೂಡ ಅವುಗಳನ್ನು 0 ಕೊಡಬೇಕು. ಈ ಬಿಡಿ 10 ಇಲ್ಲಿ ಕೊಟ್ಟು ಹಿಂದಿನ ಬೆಲೆಗಳು ಇಲ್ಲದೆ ಇದ್ದಾಗ ಅದರ ಹಿಂದೆ 0ಯನ್ನು ಕೊಡೋದರ ಮೂಲಕವಾಗಿ ನಾವು ಕರೆಕ್ಟ್ ಆಗಿ ಅವುಗಳನ್ನು ಬರ್ಕೊಳ್ಬೇಕು. ಈ ಮೊದಲನೇ ಲೆಕ್ಕವನ್ನು ನೋಡೋಣ. ಈಗ ಇದನ್ನ 023.520, ಯಾಕಂದ್ರೆ ಬಿಡಿ 10 100 ಸ್ಥಾನಗಳಿದೆ, ಹಾಗೆ ಇಲ್ಲಿ 100 ಸ್ಥಾನಗಳವರೆಗೆ ನಾನು ಬರ್ಕೊಂಡಿದ್ದೀನಿ 0.520. ನೆಕ್ಸ್ಟ್ 123.56 ದಶಾಂಶ ಮತ್ತು ಶತಾಂಶದಲ್ಲಿ ಬೆಲೆ ಇದೆ, ಸಹಸ್ರಾಂಶದಲ್ಲಿ ಇಲ್ಲ ಅಂದ್ರೆ ಇಲ್ಲಿ ಏನ್ ಮಾಡ್ಕೊಂಡಿದ್ದೀನಿ 1 0. ಇಲ್ಲಿ 2.3 ಇದೆ, ಪಾಯಿಂಟ್ ಕೆಳಗೆ ಪಾಯಿಂಟ್ ಬಂತು, ಪಾಯಿಂಟ್ ಹಿಂದೆ ಬಿಡಿ ಸ್ಥಾನದಲ್ಲಿ 2, 10ರ ದಶಾಂಶ ಸ್ಥಾನದಲ್ಲಿ 3, ಹಾಗಾದ್ರೆ ಹಿಂದ್ಗಡೆ ಮತ್ತು ಮುಂದ್ಗಡೆ ಸೊನ್ನೆಗಳನ್ನು ಬರ್ಕೊಂಡಿದ್ದೀನಿ. ಈಗ ಇದನ್ನ ಕೂಡಿಸ್ಬೇಕು. 0 0 0 ಕೂಡಿಸೋದು 0, 2 6 8, 5 5 10, 3 13, ಕೈಲ 1 3 3 3 1 9, 2 2 4 1 ಕೂಡಿಸಿದಾಗ 149.380 ಅನ್ನುವಂತಹ ಉತ್ತರ. ಹೀಗೆ ದಶಮಾಂಶ ಬಿಂದುವಿನ ಕೆಳಗೆ ಬಿಂದುಗಳನ್ನು ಹಾಕೊಂಡು ಬಿಡಿ ಸ್ಥಾನದ ಕೆಳಗೆ ಬಿಡಿ ಸ್ಥಾನದ ಅಂಕಿಗಳನ್ನು ಬರೀಬೇಕು, 10ರ ಸ್ಥಾನದ ಕೆಳಗೆ 10ರ ಸ್ಥಾನದ ಅಂಕಿಗಳನ್ನು ಬರೀಬೇಕು, ಹಿಂದೆ ಇಲ್ಲದೆ ಇದ್ದರೆ ಸೊನ್ನೆಗಳನ್ನು ಹಾಕೊಂಡು ಸರಿಯಾದ ಕ್ರಮದಲ್ಲಿ ಬರ್ಕೊಳ್ಬೇಕು. 100ರ ಸ್ಥಾನದಲ್ಲಿ 100ರ ಸ್ಥಾನದಲ್ಲಿ 100ರ ಸ್ಥಾನ ಬೆಲೆಗಳನ್ನು ಮಾತ್ರ ಬರ್ಕೊಳ್ಬೇಕು. ಇನ್ನು ಈ ಕಡೆ ದಶಾಂಶ ಸ್ಥಾನದಲ್ಲಿ ಆ ಸಂಖ್ಯೆಗಳು ಯಾವ ಇರ್ತಾವ ಅವು ಬರಿಬೇಕು, ಶತಾಂಶ ಸ್ಥಾನದಲ್ಲಿರುವಂತಹ ಅಂಕಿಗಳನ್ನು ಇಲ್ಲಿ ಬರಿಬೇಕು, ಸಹಸ್ರಾಂಶ ಸ್ಥಾನದಲ್ಲಿರುವಂತಹ ಅಂಕಿಗಳು ಇಲ್ಲಿ ಬರೀಬೇಕು. ಹೀಗೆ ಮುಂದೆ ಸ್ಥಾನ ಬೆಲೆ ಯಾವುದು ಇರುತ್ತದೆ ಆ ಸ್ಥಾನದ ಕೆಳಗೆ ಅದೇ ಸ್ಥಾನದ ಅಂಕಿಯನ್ನು ಬರೆದಾಗ ಮಾತ್ರ ನಮಗೆ ಕರೆಕ್ಟ್ ಆಗುತ್ತೆ. ಈಗ ಎರಡನೇ ಸಂಖ್ಯೆ ನೋಡೋಣ. ಇಲ್ಲಿ 1520 ದಶಮಾಂಶ ಹಿಂದೆ ಬಿಡಿ 10 100 ಸಾವಿರ ಇದೆ, ಇಲ್ಲಿ 100 ಇದೆ, ಇಲ್ಲಿ ಬಿಡಿ ಇದೆ, ಅಂದ್ರೆ ದೊಡ್ಡ ಸಂಖ್ಯೆ ಇದೆ ಅದಂತ ಅರ್ಥ. ಮೊದಲು ಇದನ್ನ 1523.02 ಅನ್ನ ಬರ್ದಿನಿ. ಮುಂದೆ ಯಾಕಂದ್ರೆ ಬಿಂದುವಿನ ನಂತರ 4 ಸ್ಥಾನಗಳಿವೆ, ಹಾಗಾಗಿ ಇಲ್ಲಿ 4 ಸ್ಥಾನಗಳನ್ನು ತೆಗೆದುಕೊಳ್ಳಿ. ಈಗ ಮತ್ತೆ ಬಿಂದುವನ್ನು ಇಲ್ಲಿ ಹಾಕೊಳ್ಬೇಕು. 8 5 6 ಅಂದ್ರೆ 100ರ ಸ್ಥಾನದವರೆಗೆ ಇದೆ. ಹಾಗಾದ್ರೆ ಇಲ್ಲಿ 6, ಇಲ್ಲಿ 5, ಇಲ್ಲಿ 8 ಅಂದ್ರೆ 0 ಹಾಕೊಂಡು 100ರ ಸ್ಥಾನದ ಕೆಳಗೆ 6, 10ರ ಸ್ಥಾನದ ಕೆಳಗೆ 5, ಬಿಡಿ ಸ್ಥಾನದ ಕೆಳಗೆ 8. ಈ ದಶಾಂಶ ಸ್ಥಾನದಾಗ 2 ಇದೆ, ಶತಾಂಶ ಸ್ಥಾನದ ಕೆಳಗೆ 3 ಇದೆ, ಸಹಸ್ರಾಂಶ ಸ್ಥಾನದ ಕೆಳಗೆ 5 ಇದೆ, 10 10 ಇದು 6 ಅಂತಕ್ಕಂಥ ಇಲ್ಲಿದೆ. ಇದು 10ನೇ ಒಂದು ಭಾಗ, 100ನೇ ಒಂದು ಭಾಗ, 1000ನೇ ಒಂದು ಭಾಗ, ಇದು 10,000ನೇ ಒಂದು ಭಾಗ. ಮತ್ತೆ ಇವುಗಳನ್ನ 5.5 ಅಂದ್ರೆ ಬಿಡಿ ಸ್ಥಾನದಲ್ಲಿ ಮಾತ್ರ 5 ಇದೆ, ದಶಾಂಶ ಸ್ಥಾನದಲ್ಲಿ 5 ಇದೆ, ಹಿಂದುಗಡೆ ಏನೂ ಇಲ್ಲ, ಅದರ ಮುಂದುಗಡೆ ಏನಿಲ್ಲ ಅಂದ್ರೆ ಸೊನ್ನೆಗಳನ್ನು ಹಾಕೊಳ್ಬೇಕು. ಇದು 5.5 ಬಿಂದುವಿನ ಕೆಳಗೆ ಬಿಂದುವನ್ನು ಬರಬೇಕು ಸಂಕಲನ ಮತ್ತು ವ್ಯವಕಲನದಲ್ಲಿ. ಈ ಇವುಗಳನ್ನ ಕೂಡಿಸಿದಾಗ 6ಕ್ಕೆ 6, 5ಕ್ಕೆ 5, 2 3 5, 5 2 7, 8 3 11, 5 16, 8 6 5 11, 2 ಅಂತಕ್ಕಂಥ ಉತ್ತರ 2186.7556. ಬಿಂದುವನ್ನ ಆದ ನಂತರ ಬಿಡಿ ಬಿಡಿಯಾಗಿ ಓದಬೇಕು ನಾವು. 2186.7556 ಅಂತ ಓದಬೇಕು. 149.380 ಅಂತ ಓದಬೇಕು ಅನ್ನುವಂಥದ್ದು. ಮುಂದಿನ ಮೂರನೇ ಪ್ರಶ್ನೆಗೆ ಹೋಗೋಣ. ಮತ್ತೆ ಇದೇ ರೀತಿಯಾಗಿ ಬಿಂದುಗಳನ್ನ ಕರೆಕ್ಟಾಗಿ ನಾವು ಹಾಕೊಂಡು ಈ ಬಿಂದುವಿನಿಂದ ಬಿಡಿ ಸ್ಥಾನ 10ರ ಸ್ಥಾನದಲ್ಲಿ ಏನೂ ಇಲ್ಲ ಅಂದ್ರೆ ಅದನ್ನು ಸೊನ್ನೆಗಳನ್ನು ಹಾಕೊಂಡಿವಿ. ಯಾಕೆ ಇಲ್ಲಿ 3 ಹಾಕೊಂಡಿವಿ ಅಂದ್ರೆ ಇಲ್ಲಿ 100ರ ಸ್ಥಾನದವರೆಗಿನ ಅಂಕಿಗಳಿವೆ. ಮುಂದೆ ಬಿಂದು ಆದ ನಂತರ ದಶಾಂಶ, ಶತಾಂಶ, ಸಹಸ್ರಾಂಶ ಸ್ಥಾನಾಂತರ ಇದೆ, ಅದಕ್ಕೆ ಅವುಗಳನ್ನು ಹೆಚ್ಚು ಸಂಖ್ಯೆಗಳನ್ನು ಹಾಕೊಳ್ಳಲಾಗಿದೆ. ಈಗ 12 ಬರ್ಕೊಳ್ಳಲಾಗಿದೆ. 12 2 ಬಿಡಿ ಸ್ಥಾನದಲ್ಲಿ 1 10ರ ಸ್ಥಾನ, 2 ಬಿಡಿ ಸ್ಥಾನ, 1 10ರ ಸ್ಥಾನದಲ್ಲಿ ಹಿಂದಿಲ್ಲ ಅಂದ್ರೆ ಒಂದು ಸೊನ್ನೆಯನ್ನು ಹಾಕೊಂಡಿವಿ. ಇಲ್ಲಿ 125.235 ಇದೆ, 2 ದಶಾಂಶ, 3 ಶತಾಂಶ, 5 ಸಹಸ್ರಾಂಶ. ಇವುಗಳನ್ನು ಕೂಡಿಸಿದಾಗ 137.270 ಅನ್ನುವಂಥ ಉತ್ತರ. ಇನ್ನು ನಾಲ್ಕನೇ ಪ್ರಶ್ನೆ ಮತ್ತೊಂದ್ಸಲ ಇಲ್ಲಿ ಬರೆದು ತೋರಿಸ್ತಾ ಇದ್ದೀವಿ ನೋಡಿ ನಾವು. 5.32 ಇದೆ. 5.32 ಬಿಂದುವಿನ ಕೆಳಗೆ ನಾನು ಬಿಂದುವನ್ನ ಕೊಡ್ತಾ ಇದ್ದೀನಿ. ಈಗ 56 ಅಂದ್ರೆ 6 ಬಿಡಿ ಸ್ಥಾನದ ಕೆಳಗೆ 6 ಅದ, ಅದ್ರ ಹಿಂದೆ 10ರ ಸ್ಥಾನದ ಕೆಳಗೆ 5 ಅದ, ಮುಂದೆ ಬಿಂದು, ಮತ್ತು ಮುಂದೆ ಎಷ್ಟಿದೆ 3 ಇದೆ, 2 ಇದೆ, 0 ಇದೆ. ಮತ್ತು 123 ಅಂದ್ರೆ ಬಿಡಿ ಸ್ಥಾನದಲ್ಲಿ 3 ಇದೆ, 10ರ ಸ್ಥಾನದಲ್ಲಿ 2 ಇದೆ, 100ರ ಸ್ಥಾನದಲ್ಲಿ 1 ಇದೆ, ಬಿಂದು, ಮುಂದೆ ಎಷ್ಟಿದೆ 9 0 2. ಈಗ ಇವುಗಳನ್ನು ಸರಿ ಮಾಡ್ಕೋಬೇಕು. ಇಲ್ಲಿ ಶತಾಂಶ, ದಶಾಂಶ, ಶತಾಂಶ, ಸಹಸ್ರಾಂಶ ಸ್ಥಾನದಿಲ್ಲ, ಇಲ್ಲಿ ಬಿಡಿ ಸ್ಥಾನ ಇದೆ, 10ರ ಸ್ಥಾನದಲ್ಲಿ ಏನೂ ಇಲ್ಲ, 100ರ ಸ್ಥಾನದಲ್ಲಿ ಏನೂ ಇಲ್ಲ ಅಂದ್ರೆ 0, ಇಲ್ಲಿ ಬಿಡಿ 10ರ ಸ್ಥಾನ ಇದೆ, 100ರ ಸ್ಥಾನದಲ್ಲಿ ಏನೂ ಇಲ್ಲ ಅಂದ್ರೆ ಈ ರೀತಿ ಹಾಕೊಂಡು ಇವುಗಳನ್ನ ಕೂಡಿಸ್ತಕ್ಕಂಥದ್ದು ಸರಿಯಾದ ಕ್ರಮ. ಈಗ ಇಲ್ಲಿ ಅದೇ ರೀತಿಯಾಗಿ ಇಲ್ಲಿ ಬರ್ಕೊಳ್ಳಲಾಗಿದೆ 056.320, 123.902 ಇವುಗಳನ್ನು ಕೂಡಿಸಿದಾಗ ಬಂದಿರುವಂತಹ ಉತ್ತರ 185.542 ಅನ್ನುವಂತಹ ಉತ್ತರ. ನಾವು ದಶಮಾಂಶ ಸಂಖ್ಯೆಗಳ ಸಂಕಲನವನ್ನು ಯಾವ ರೀತಿಯಾಗಿ ಮಾಡ್ತೀವಿ, ವ್ಯವಕಲನ ಕೂಡ ಅದೇ ರೀತಿಯಾದ ಕ್ರಮದಲ್ಲಿ ಬರ್ಕೊಂಡು ಅವುಗಳನ್ನ ಕಳೆಯುವಂಥದ್ದು ಅಂತಕ್ಕಂಥದ್ದು. ಈಗ ಈ ಕೆಳಗಿನ ದಶಮಾಂಶ ಸಂಖ್ಯೆಗಳನ್ನ ಕಳೆಯಿರಿ ಅಂತಿದೆ. ಇಲ್ಲಿ ಸಂಖ್ಯೆಗಳನ್ನು ತೆಗೆದುಕೊಂಡಿದ್ದೇನೆ.
5628.20 ಅಂತ ಅಷ್ಟೇ ಇದೆ. ಆದರೆ ಇಲ್ಲಿ 4 ಸ್ಥಾನ ಮುಂದೆ 4 ಸ್ಥಾನ ಇರೋದ್ರಿಂದ 2 ಸ್ಥಾನ ಆದ್ಮೇಲೆ ಮುಂದೆ ಇನ್ನೂ 2 ಸೊನ್ನೆಗಳನ್ನು ಹಾಕೊಂಡಿದ್ದೇನೆ. ಇಲ್ಲಿ ಬಿಡಿ ಸ್ಥಾನದ ಕೆಳಗೆ 3, 10ರ ಸ್ಥಾನದ ಕೆಳಗೆ 2 ಇದೆ, 0.6598. ಇವುಗಳನ್ನು ಕಳೆದಾಗ 10ರಲ್ಲಿ 8 ಹೋದರೆ 2, 9ರಲ್ಲಿ 9 0, 9ರಲ್ಲಿ 5 4. ಇದನ್ನು ಕಳೆದಾಗ 5604.5402 ಅನ್ನುವಂಥ ಉತ್ತರ. ಅದೇ ರೀತಿ ಇನ್ನೊಂದು ಸಂಖ್ಯೆ, ಇದನ್ನು ಕೂಡ ನಾನು ಇಲ್ಲಿ ಮತ್ತೊಂದು ಸಲ ಬರೆದು ತೋರಿಸ್ತಾ ಇದ್ದೀನಿ. 564.2 ಇದೆ. ಈಗ ದಶಮಾಂಶ ಕೆಳಗೆ ನಾವು ದಶಮಾಂಶವನ್ನು ಇಟ್ಟಿದೆ. ದಶಮಾಂಶ ಹಿಂದ್ಗಡೆ 4 ಇದೆ, ಅದರ ಹಿಂದ್ಗಡೆ ಬಿಡಿ ಸ್ಥಾನದಲ್ಲಿ 4, 10ರ ಸ್ಥಾನದಲ್ಲಿ ಎಷ್ಟಿದೆ 5 ಇದೆ. ಮುಂದೆ ದಶಮಾಂಶ ನಂತರ ದಶಮಾಂಶ ಸ್ಥಾನದಲ್ಲಿ 6 ಇದೆ, ಶತಾಂಶ ಸ್ಥಾನದಲ್ಲಿ 9 ಇದೆ, 100ನೇ ಒಂದು ಭಾಗ ಸಾವಿರದ ಒಂದು ಭಾಗದಲ್ಲಿ 8 ಇದೆ, 10,000ದ ಒಂದು ಭಾಗದಲ್ಲಿ 4 ಇದೆ, 1 ಲಕ್ಷದ ಒಂದು ಭಾಗದಲ್ಲಿ 5 ಇದೆ. ಈಗ ಇವುಗಳನ್ನು ಸರಿ ಮಾಡ್ತಕ್ಕಂಥ ಇಲ್ಲಿ ಏನಿಲ್ಲ 0, ಇಲ್ಲಿ 0 0 0 ಸೊನ್ನೆಗಳನ್ನು ಹಾಕೊಂಡು ಈಗ ಇದನ್ನು ಕಳೆಯುವಂಥದ್ದು. ಈ ರೀತಿ ಬಿಂದುಗಳ ಕೆಳಗೆ ಬಿಂದುಗಳನ್ನು ಕರೆಕ್ಟಾಗಿ ಒಂದು ಬಿಡಿ ಸ್ಥಾನದ ಕೆಳಗೆ ಬಿಡಿ, 10ರ ಕೆಳಗೆ 10, 100 ಕೆಳಗೆ 100, ದಶಮಾಂಶ ಸ್ಥಾನದ ಕೆಳಗೆ ದಶಮಾಂಶ, ಈ ರೀತಿ ಬರ್ಕೊಳ್ತಕ್ಕಂಥದ್ದು ಸರಿಯಾದ ಕ್ರಮ. ಇಲ್ಲಿ ಅದೇ ರೀತಿಯಾಗಿ ಬರೆದುಕೊಳ್ಳಲಾಗಿದೆ. ಈಗ ಬರೆದು ಇವುಗಳನ್ನು ಕಳೆದಾಗ ಬಂದಿರತಕ್ಕಂಥ ಉತ್ತರ 509.50155 ಅನ್ನುವಂತಹ ಉತ್ತರ. ಹೀಗೆ ಈ ಒಂದು ದಶಮಾಂಶ ಸಂಖ್ಯೆಗಳ ಸಂಕಲನ ಮತ್ತು ವ್ಯವಕಲನಗಳನ್ನು 6ರಿಂದ 10ನೇ ತರಗತಿಯಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಈ ಒಂದು ಸಾಮರ್ಥ್ಯದಲ್ಲಿ ಇದು 7ನೇ ತರಗತಿಯಲ್ಲಿರುವಂತಹ ಒಂದು ಸಾಮರ್ಥ್ಯ ಆಗಿದ್ದು, ನಾನು ಪ್ರತಿಯೊಂದು ಸಾಮರ್ಥ್ಯಗಳಿಗೂ ಈ ರೀತಿಯಾದಂತಹ ಒಂದು ಪರಿಹಾರವನ್ನು ನೀಡ್ತಾ ಇದ್ದೇನೆ. ನನ್ನ ವಿಡಿಯೋಗಳನ್ನು ತಾವು ಇಲ್ಲಿವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು. ಮತ್ತೊಮ್ಮೆ ಇವುಗಳನ್ನು ವಿಡಿಯೋಗಳನ್ನು ಬೇರೆ ಕಡೆ ದಯವಿಟ್ಟು ಬೇರೆಯವರಿಗೂ ಶೇರ್ ಮಾಡಿ, ಅವರಿಗೂ ಕೂಡ ಈ ಒಂದು ಮಾಹಿತಿಯನ್ನು ತಲುಪಲಿ, ಅವರಿಗೂ ಉಪಯೋಗ ಆಗಲಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.